ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಮಹೇಂದ್ರಗಿರಿಯ ರಹಸ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಭಾರತದ ಪೂರ್ವ ತೀರದಲ್ಲಿ ಮೋಡಗಳ ಹೊದಿಕೆಯಡಿ ಮರೆತಿರುವ ಒಂದು ದಿವ್ಯ ಪರ್ವತ ಇದು ಮಹೇಂದ್ರಗಿರಿ. ಪ್ರಕೃತಿ, ಪೌರಾಣಿಕತೆ ಮತ್ತು ಮೈಸ್ಟೆಕ್ ಶಕ್ತಿಯ ಸಂಗಮ. ಒಡಿಶಾ ರಾಜ್ಯದ ಗಜಪತಿ ಜಿಲ್ಲೆಯಲ್ಲಿರುವ ಮಹೇಂದ್ರಗಿರಿಯೇ ಸಮುದ್ರ ಮಟ್ಟದಿಂದ ಸುಮಾರು 1500 ಮೀಟರ್ ಎತ್ತರದಲ್ಲಿದೆ. ಇದು ಕೇವಲ ಒಂದು ಪರ್ವತವಲ್ಲ, ಪುರಾಣಗಳಲ್ಲೇ ಜೀವಂತವಾಗಿರುವ ಸ್ಥಳ. ರಾಮಾಯಣದಲ್ಲಿ ಹನುಮಂತನು ಲಂಕೆಗೆ ಹಾರುವ ಮುನ್ನ ಇಲ್ಲಿ ತಪಸ್ಸು ಮಾಡಿದನೆಂದು ಹೇಳಲಾಗಿದೆ. ಮಹಾಭಾರತದಲ್ಲಿ ಅಜ್ಞಾತವಾಸದ ವೇಳೆ ಪಾಂಡವರು ಇಲ್ಲಿ ಆಶ್ರಯ ಪಡೆದರೆಂಬ ಶ್ಲೋಕಗಳಿವೆ. ಪ್ರತಿಯೊಂದು ಗುಹೆಯು, ಪ್ರತಿಯೊಂದು ಕಲ್ಲು ಸಾವಿರ ವರ್ಷಗಳ ಇತಿಹಾಸವನ್ನು ಹೊತ್ತಿವೆ. ಇಲ್ಲಿ ಇರುವ parashuram ದೇವಾಲಯ, ಕಪಿಲ ಮುನಿ ಗುಹೆ ಮತ್ತು ಪಾಂಡವ ಗುಹೆ ಇವೆಲ್ಲವೂ ಪರ್ವತದ ಪೌರಾಣಿಕ ಮಹತ್ವಕ್ಕೆ ಜೀವ ತುಂಬುತ್ತವೆ. ನೀವು ಮಹೇಂದ್ರಗಿರಿಗೆ ಹಾದಿ ಹಿಡಿದರೆ ನಿಮ್ಮನ್ನು ಮೌನದ ಲೋಕಕ್ಕೆ ಕರೆದೊಯ್ಯುತ್ತದೆ. ದಟ್ಟ ಕಾಡುಗಳ ನಡುವೆ ಇಂಪಾದ ಗಾಳಿ, ಮೋಡಗಳಿಂದ ಆವರಿಸಿದ ಹಾದಿಗಳು. ಇವುಗಳ ಮಧ್ಯೆ ನೀವು ಪ್ರಕೃತಿಯ ಅಸಲಿ ರೂಪವನ್ನು ಕಾಣಬಹುದು. ಇಲ್ಲಿ ನಿಂತಾಗ ನೀವು ಕೇವಲ ದೃಶ್ಯವನ್ನೇ ನೋಡುವುದಿಲ್ಲ, ಜಗತ್ತಿನ ಒಂದು ಭಾಗವನ್ನೇ ಅನುಭವಿಸುತ್ತೀರಿ. ಮಹೇಂದ್ರಗಿರಿ ಇಲ್ಲಿ ಕಾಲ ನಿಲ್ಲುತ್ತದೆ, ಆತ್ಮ ಜಾಗೃತಿಯಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ Like ಮಾಡಿ, Subscribe ಮಾಡಿ, ಇನ್ನಷ್ಟು ಪೌರಾಣಿಕ ಹಾಗೂ ಇತಿಹಾಸ ಪ್ರಸಿದ್ಧ ಸ್ಥಳಗಳ ಕತೆಗಳಿಗೆ ಫಾಲೋ ಮಾಡಿ. ಮುಂದಿನ ಪ್ರಯಾಣದಲ್ಲಿ ಮತ್ತೆ ಭೇಟಿಯಾಗೋಣ.